ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂಥ ಒಂದು ಟೆಕ್ನಿಕ್ ಏನು ಅಂದರೆ Money attraction technique ಅಂತ ಹೇಳ್ಬೋದು ಇದನ್ನು. ಇದು ಯಾವ ರೀತಿ ಮಾಡಬೇಕು, ಹಾಗೆ ಯಾರ್ಯಾರು ಇದನ್ನು ಮಾಡಬೇಕು, ಯಾವ ಟೈಮಲ್ಲಿ ನೀವು ಮಾಡಬೇಕು, ಎಷ್ಟು ದಿನ ಮಾಡಬೇಕು, ಇದನ್ನೆಲ್ಲ ನಾನು ಕಂಪ್ಲೀಟಾಗಿ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಎಂಡ್ವರೆಗೂ ಸ್ಕಿಪ್ ಮಾಡ್ದಿರ ನೋಡಿ, ಹಾಗಾಗಿ ನಿಮಗೆ ಯಾವುದೇ ರೀತಿಯಂಥ ಆದಂಥ ಡೌಟ್ಸ್ ಏನೂ ಬರಲ್ಲ. ಇನ್ನು ಫುಲ್ ವಿಡಿಯೋ ನೋಡಿದಿರ ಮಧ್ಯವರೆಗೂ ನೋಡಿ, ಮಿಕ್ಕಿದ ಡೌಟ್ಗಳನ್ನೆಲ್ಲ ನೀವು ಕಮೆಂಟ್ ಮೂಲಕ ಕೇಳಬೇಡಿ. ಕಂಪ್ಲೀಟ್ ವಿಡಿಯೋ ನೋಡಿ, ಆದರೂ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮೂಲಕ ನನ್ನ ಮೂಲಕ ನನ್ನ ಕೇಳಬಹುದು. ಇನ್ನು ಮೊದಲನೇದಾಗಿ ಯಾರ್ಯಾರು ಈ ಒಂದು ಟೆಕ್ನಿಕ್ ಮಾಡಬೇಕು ಅಂತ ಹೇಳೋದಾದರೆ, ನೀವು ಆಲ್ರೆಡಿ ಜಾಬ್ ಮಾಡ್ತಾಯಿದ್ದು, ಇಲ್ಲ ನೀವೇನಾದರೂ ಒಂದು ಬಿಸ್ನೆಸ್ ಮಾಡ್ತಾಯಿದ್ದು, ನಿಮಗೆ ಮನಿ ಅಟ್ರಾಕ್ಷನ್ ಆಗ್ತಾ ಇಲ್ಲ ಅಂದರೆ ನಿಮ್ಮ ಬಿಸ್ನೆಸ್ಸು ಅಷ್ಟು ಮಟ್ಟಿಗೆ ನಡೀತಾ ಇಲ್ಲ, ಇಲ್ಲಾಂದರೆ ನಿಮ್ಮ ಜಾಬಲ್ಲಿ ಹೋಗಿರೋಂಥ ಅಂದರೆ ಮಾಡ್ತಿರೋಂಥ ಕಡೆ ಸ್ಯಾಲ್ರಿ ನಿಮಗೆ ಸಾಕಾಗ್ತಾ ಇಲ್ಲ, ಇಲ್ಲ ಎಲ್ಲಿಂದಾದರೂ ನಿಮಗೆ ದುಡ್ಡು ಬರಬೇಕಾಗಿದೆ ಅದು ಬರ್ತಾ ಇಲ್ಲ, ಈ ರೀತಿ ಏನಾದರೂ ಮನಿ ಬ್ಲಾಕೇಜ್ ಇರಬಹುದು, ಇಲ್ಲ ನಿಮ್ಮ ನಿಮ್ಮ ದುಡಿಮೆಗೆ ತಕ್ಕಷ್ಟು ದುಡ್ಡು ನಿಮಗೆ ಸಿಗ್ತಿಲ್ಲ ಅನ್ನುವಂಥ ಮನಸ್ಥಿತಿ ನಿಮಗಿದ್ದರೆ ನೀವು ಈ ಒಂದು ಪರಿಹಾರ ಮಾಡ್ಕೋಬಹುದು. ಅದು ಬಿಟ್ಟು ನೀವು ಏನು ಕೆಲಸಕ್ಕೆ ಹೋಗ್ದಿರಾ ಮನೇಲೇ ಇದ್ದು ಈ ಒಂದು ಟೆಕ್ನಿಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ವಿಡಿಯೋ ನಿಮಗೋಸ್ಕರ ಅಲ್ಲ. ನೀವು ಕೆಲಸ ಮಾಡ್ತಿದ್ದು ದುಡ್ಡು ಅಟ್ರ್ಯಾಕ್ಟ್ ಮಾಡೋಕ್ಕೋಸ್ಕರ ಈ ಒಂದು ಪ ಪರಿಹಾರ ನಾವು ಮಾಡ್ಕೋತಾ ಇರೋದು. ಹಾಗಾಗಿ ಇದು ನಿಮಗೇನಾದರೂ ಬ್ಲಾಕೇಜ್ ಇದ್ದರೆ, ಇಲ್ಲ ಯಾವುದಾದ್ರೂ ಒಂದು ಕಡೆಯಿಂದ ನಿಮಗೆ ಮನಿ ಅಟ್ರ್ಯಾಕ್ಟ್ ಆಗ್ತಾ ಇರುತ್ತೆ, ಅದು ಯಾವ ರೀತಿ ಆದರೂ ಇರ್ಬೋದು, ಇಲ್ಲ ಯಾರಾದರೂ ನಿಮಗೆ ಕೊಡಬೇಕಾಗಿರೋ ದುಡ್ಡು ಮರ್ತೋಗಿರೋದು ತಂದು ಕೊಡೋದಾಗಲಿ ಇರ್ಬೋದು, ಇಲ್ಲ ನಿಮ್ಮ ಕೆಲಸನ ಮೆಚ್ಚಿ ನಿಮಗೆ ಎಕ್ಸ್ಟ್ರಾ ಇನ್ಕ್ರಿಮೆಂಟ್ ಇದು ಮಾಡಿಕೊಡೋದಾಗಲಿ, ಇಲ್ಲ ನಿಮ್ಮ ಬಿಸ್ನೆಸ್ಸಲ್ಲಿ ಇನ್ನೊಂದಷ್ಟು ಏನು ಏಳಿಗೆ ಆಗಿ ಇನ್ ಬೆಳೀತಾ ಬೆಳೀತಾ ಮುಂದೆ ಹೋಗೋದಾಗಿರ್ಬೋದು. ಈ ರೀತಿಯಾದಂಥ ಒಂದು ಅವಕಾಶ ನಿಮ್ಮ ಮುಂದೆ ಬರ್ತಾ ಇರುತ್ತೆ. ಅದು ಯಾವುದಾದ್ರೂ ಒಂದು ರೀತಿಯಲ್ಲಿ ಇರ್ಬೋದು, ಇಲ್ಲ ನಿಮ್ಗೆ ಇನ್ನೊಂದು ಎಕ್ಸ್ಟ್ರಾ ಜಾಬ್ ಸಿಗೋದಾಗಲಿ, ನಿಮ್ಮ ಪಾರ್ಟ್ ಟೈಮ್ ಜಾಬ್, ಇಲ್ಲ ನಿಮ್ಮ ಯಾರಾದರೂ ಒಬ್ಬರು ಪಾರ್ಟ್ನರ್ಸ್ ನಿಮ್ಮನ್ನ ಅವರ ಬಿಸ್ನೆಸ್ಸಲ್ಲಿ ಇನ್ಕ್ಲೂಡ್ ಮಾಡಿ ಅದರಿಂದ ನಿಮಗೆ ದುಡ್ಡು ಬರೋದಾಗಲಿ, ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮಗೆ ದುಡ್ಡು ಬರುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಅದನ್ನು ಬಿಟ್ಟು ನಾನು ಮನೇಲೇ ಕೂತ್ಕೊಂಡು ಇದನ್ನು ಬರಿಬೋದಾ ಅಂತ ಕೇಳೋದಾದರೆ ದಯವಿಟ್ಟು ಈ ವಿಡಿಯೋ ಇಲ್ಲೇ ಮುಗಿಸ್ಬಿಟ್ಟು ನೀವು ಹೋಗ್ಬೋದು. ಇನ್ನು ಇದನ್ನು ಯಾವ ದಿನ ಮಾಡಬೇಕು ಅಂದರೆ ತಿಂಗಳಿಗೆ ಒಂದು ಸರಿ ನೀವು ಇದನ್ನು ಮಾಡಬೇಕಾಗುತ್ತೆ. ಮಂತ್ಲಿ ಯಾವ್ದಾದ್ರು ಒಂದು ದಿನ, ಫಾರ್ ಎಕ್ಸಾಂಪಲ್ ಈಗ ನೀವು ಒಂದನೇ ತಾರೀಕು ಮಾಡ್ತೀರಾ ಅಂದ್ಕೊಳ್ಳಿ, ತಿಂಗಳು ಬರೋ ತಿಂಗಳು ಒಂದನೇ ತಾರೀಕು ಇದನ್ನು ನೀವೇನು ಎಲ್ಲಿಟ್ಟಿರ್ತೀರೋ ಅದನ್ನು ನೀವು ರಿಮೂವ್ ಮಾಡಿ ಮತ್ತೆ ಇನ್ನೂ ಹೊಸದಾಗಿ ಒಂದು ಮಾಡಿ ಇಕ್ಕಬೇಕಾಗುತ್ತೆ. ಇನ್ನು ನಿಮಗೆ ಇದನ್ನು ಮಾಡೋಕ್ಕೆ ಏನೇನು ಐಟಮ್ಸ್ ಬೇಕು ಅಂತ ಕೇಳೋದಾದರೆ, ಒಂದೇ ಒಂದು ಏಲಕ್ಕಿ, ಅಂದರೆ ಏಲಕ್ಕಿ ಮುರಿದು ಹೋಗಿರೋದು ಆ ಥರ ಎಲ್ಲ ಇರಬಾರ್ದು, ಚೆನ್ನಾಗಿರೋ ಒಂದು ಫುಲ್ಲು ಸಿಪ್ಪೆ ಎಲ್ಲ ಕರೆಕ್ಟಾಗಿರುವಂಥ ಒಂದು ಒಳ್ಳೆ ಏಲಕ್ಕಿ ತೊಗೊಂಡು ನೀವು ಒಂದು ಏಲ ಏಲಕ್ಕಿ ಪ್ಯಾಕೆಟ್ ತಂದಿಟ್ಕೊಳ್ಳಿ. ಒಂದು ನಾಲ್ಕೈದು ತಿಂಗಳು ಇನ್ನೂ ಜಾಸ್ತಿನೇ ಬರುತ್ತೆ ಒಂದು ಪ್ಯಾಕೆಟಿಂದ. ಸೊ ಒಂದೇ ಒಂದು ಏಲಕ್ಕಿ ಸಾಕು ನಿಮಗೆ. ಅದ್ರ ಜೊತೆಯಲ್ಲಿ ಒಂದು ಪ್ಲೇನ್ ಪೇಪರ್, ಅಂದರೆ ಆ ಪೇಪರಲ್ಲಿ ಏನೂ ಬರೆದಿರಬಾರ್ದು, ಲೈನ್ಸ್ ಎಲ್ಲ ಇರಬಾರ್ದು, ಈ ರೀತಿಯಾದಂಥ ಒಂದು ಪೇಪರ್ ನೀವು ಇಟ್ಕೋಬೇಕು. ನಂತರ ಇದರ ಇದಕ್ಕೆ ನೀವು ಯೂಸ್ ಮಾಡಬೇಕಾಗಿರುವಂಥದ್ದು ರೆಡ್ ಪೆನ್, ರೆಡ್ ಪೆನ್ನೇ ಯೂಸ್ ಮಾಡಬೇಕು, ಬೇರೆ ಯಾವ ಕಲರು ಇದಕ್ಕೆ ಯೂಸ್ ಮಾಡೋ ಹಾಗಿಲ್ಲ. ಹಾಗಾಗಿ ರೆಡ್ ಪೆನ್ ಒಂದು ಯೂಸ್ ಮಾಡಬೇಕಾಗುತ್ತೆ. ನಂತರ ನಾನು ಈ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಲ್ವ, ಈ ರೀತಿ ನೀವು ಬರಿಬೇಕಾಗುತ್ತೆ. ಶ್ರೀಂ ಅಂದರೆ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು. ಇನ್ನು ನೀವು ಎರಡು ಏಂಜಲ್ ನಂಬರ್ನ ಬರೀಬೇಕಾಗುತ್ತೆ. ಎಷ್ಟೋ ಜನ ಏಂಜಲ್ ನಂಬರ್ ನಂಬಲ್ಲ, ಆದರೆ ನಾನು ಪದೇ ಪದೇ ಹೇಳ್ತಿದ್ದೀನಿ, ನಂಬರ್ಸಿಗೆ ತುಂಬ ಶಕ್ತಿ ಇರುತ್ತೆ. ಆ ನಂಬರ್ಸ್ನ ನಾವು ತುಂಬ ಕೀಳಾಗಿ ನೋಡಬಾರ್ದು. ಎಷ್ಟೊಂದು ವೀಡಿಯೋದಲ್ಲಿ ನಾನು ನಿಮಗೆ ಈ ಏಂಜಲ್ ನಂಬರ್ನ ಈ ರೀತಿ ಬರೀರಿ ಅಂತ ಹೇಳಿದಾಗ ಕೆಟ್ಟ ಕೆಟ್ಟದಾದಂಥ ಪದಗಳು ಕೂಡ ಯೂಸ್ ಮಾಡ್ತಾರೆ. ಅವರು ಟ್ರೈಯೇ ಮಾಡಿರಲ್ಲ, ಅದನ್ನು ಸ್ಟಾರ್ಟಿಂಗಿಂದನೇ ನೆಗೆಟಿವ್ ಆಗಿ ಮಾತಾಡೋವಂಥದ್ದು ಆಗಿರ್ಬೋದು, ನೆಗೆಟಿವ್ ಆಗಿ ಯೂಸ್ ಮಾಡ್ಕೊಳ್ಳೋಂಥದ್ದಿರ್ಬೋದು, ಇಲ್ಲ ನೀವು ಕರೆಕ್ಟಾಗಿ ಯೂಸ್ ಮಾಡಿರಲ್ಲ. ಅಂದರೆ ಯಾವ ರೀತಿ ಇದನ್ನು ಮಾಡಬೇಕು ಅನ್ನೋದಿರುತ್ತೋ ನೀವು ಆ ರೀತಿ ಅದನ್ನು ಪ್ರಯೋಗನೇ ಮಾಡಿರಲ್ಲ, ಆದರೂ ಅದಕ್ಕೆ ಪ್ರಯೋಜನ ಸಿಕ್ಕಿಲ್ಲ ಅಂತ ಹೇಳಿ ನೆಗೆಟಿವ್ ಆಗಿ ನೀವು ಥಿಂಕ್ ಮಾಡಿ. ಎಲ್ಲ ವಿ ಎಲ್ಲ ನಂಬರ್ಸು ಆ ರೀತಿಯೇ ಇರುತ್ತೆ. ಯಾವ ನಂಬರು ಸುಮ್ಮನೆ ಅಲ್ಲ, ಎಲ್ಲ ನಂಬರ್ಗೂ ಅದರದ್ದೇ ಆಗಿರೋಂಥ ಶಕ್ತಿ ಇರುತ್ತೆ. ನಂಬರ್ ಯಾವುದಕ್ಕೋಸ್ಕರ ಯೂಸ್ ಮಾಡಬೇಕು ಅಂತ ಕರೆಕ್ಟಾಗಿ ತಿಳ್ಕೊಂಡು ನೀವು ಯೂಸ್ ಮಾಡಬೇಕು. ಹಾಗೆ ನಂಬರ್ನ ಕೈಯಲ್ಲಿ ಬರ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡೋದು ಕೂಡ ಅಷ್ಟು ಒಳ್ಳೆಯದಲ್ಲ. ಯಾಕಂದರೆ ಏಂಜಲ್ ನಂಬರ್ಸ್ಗೆ ಅದರದ್ದೇ ಆಗಿರೋಂಥ ಒಂದು ಶಕ್ತಿ ಇದೆ. ನಾವಿವಾಗ ಶ್ರೀಮ್ ಈ ರೀತಿಯೆಲ್ಲ ಹೇಗೆ ನಾವು ಈ ಮಂತ್ರಗಳನ್ನ ಯೂಸ್ ಮಾಡ್ತೀವೋ ಅದೇ ರೀತಿಯಾದಂಥ ಶಕ್ತಿ ನಂಬರ್ಗಳಿಗೂ ಇರುತ್ತೆ. ಹಾಗಾಗಿ ಆ ನಂಬರ್ಗಳನ್ನ ಯೂಸ್ ಮಾಡಿ ಅಂತ ಹೇಳೋದು. ಈಗ ಹಾಗಾಗಿ ಇಲ್ಲಿ ಎರಡು ಏಂಜಲ್ ನಂಬರ್ ನಾನು ಕೊಟ್ಟಿದ್ದೀನಿ, ಫೈವ್ ಟೂ ಝೀರೋ, ಇನ್ನೊಂದು ಟೂ ನೈನ್ ಒನ್ ಏಯ್ಟ್. ಈ ರೀತಿಯೇ ಬರೀರಿ. ಮೇಲೆ ಶ್ರೀಮ್ ಪಕ್ಕದಲ್ಲಿ ನೀವು ಫೈವ್ ಟ್ವೆಂಟಿ ಅಂತ ಬರೀರಿ, ಅದ್ರ ಕೆಳಗಡೆ ಟೂ ನೈನ್ ಒನ್ ಏಯ್ಟ್ ಅಂತ ಬರೆದ ಮೇಲೆ ಪಕ್ಕದಲ್ಲಿರುವಂಥದ್ದು ಒಂದು ಸಿಂಬಲ್, ಅದು ರೇಖಿ ಸಿಂಬಲ್ ಅಂತ ಹೇಳ್ತೀವಿ. ರೇಖಿ ಅನ್ನೋದು ಇದು ಒರಿಜಿನೇಟ್ ಆಗಿರೋದು ಜಪಾನಲ್ಲಿ, ಅಲ್ಲಿ ಸ್ಟಾರ್ಟ್ ಆಗಿರುವಂಥದ್ದು. ಒಂದು ಇದು ಟ್ವೆಂಟಿಯತ್ ಸೆಂಚುರಿ ಟೈಮಲ್ಲಿ ಇದು ಅಲ್ಲಿ ತುಂಬ ಫೇಮಸ್ ಆಗಿ ಇದು ಮಾಡ್ತಿತ್ತು. ಈಗ ಎಲ್ಲ ಕಡೆ ಬಂದಿದೆ. ಈಗ ನಮ್ಮ ಇಂಡಿಯಾದಲ್ಲಿ ಎಷ್ಟೋ ಜನ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ರೇಖಿ ಟೆಕ್ನಿಕ್ಕು. ಅದು ಅದು ತುಂಬ ರೀತಿಯಾದಂಥ ಇದಕ್ಕೆ ಯೂಸ್ ಮಾಡ್ತಾರೆ. ಮೆಡ್ ಅಂದರೆ ಏನಾದರೂ ಹೆಲ್ತ್ ಇಶ್ಯೂಸ್ ಬಂದಾಗ, ಇಲ್ಲ ಸ್ಟ್ರೆಸ್ಸು, ಆ್ಯಂಗ್ಸೈಟಿ ಈ ರೀತಿಯೆಲ್ಲ ಆದಾಗ ಕೂಡ ರೇಖಿ ಟೆಕ್ನಿಕ್ ಎಷ್ಟೋ ಜನ ಯೂಸ್ ಮಾಡ್ತಿದ್ದಾರೆ. ಅದನ್ನು ಕಲಿತು ಅದನ್ನೇ ಬಿಸ್ನೆಸ್ ಆಗಿ ತಗೊಂಡು ಮಾಡ್ತಿರೋಂಥವ್ರು ಕೂಡ ಎಷ್ಟೋ ಜನ ಇದ್ದಾರೆ. ಆ ರೇಖಿ ಸಿಂಬಲ್ ಕೂಡ ತುಂಬ ಅದರದ್ದೇ ಆಗಿರೋಂಥ ಪವರ್ ಇರುತ್ತೆ. ಹಾಗಾಗಿ ಈ ಒಂದು ಪ ಸಿಂಬಲ್ನ ನಾನು ಯೂಸ್ ಮಾಡಿ ಅಂತ ಹೇಳ್ತಿರೋದು. ಇದ್ರ ಪಕ್ಕದಲ್ಲಿ ಕೊಟ್ಟಿದ್ದೀನಿ ನೋಡಿ, ಈ ರೀತಿಯೇ ನೀವು ಬರೀಬೇಕಾಗತ್ತೆ. ಬರೆದು ನಂತರ ನೀವೇನು ಮಾಡಬೇಕು, ಇದ್ರ ಮಧ್ಯದಲ್ಲಿ ಒಂದು ಏಲಕ್ಕಿ ಇಟ್ಟು ಈ ಪೇಪರ್ ನೀಟಾಗಿ ಮಡಚಬೇಕು. ಮಡಚಿದ ನಂತರ ನಿಮ್ಮ ಪರ್ಸಲ್ಲಿ ಇಲ್ಲ ನೀವೆಲ್ಲಾದರೂ ದುಡ್ಡಿಡೋ ಜಾಗದಲ್ಲಿ ಇಡಬೇಕಾಗತ್ತೆ. ಅದು ಏಲಕ್ಕಿ ಬಿದ್ದೋಗ್ದಿರೋ ರೀತಿಯಲ್ಲಿ ನೀವು ಅದನ್ನು ನೀಟಾಗಿ ಮಡಚಬೇಕು. ನಂತರ ನೀವು ರೆಗ್ಯುಲರಾಗಿ ಜಾಬಿಗೆ, ಬಿಸ್ನೆಸ್ಸು ಆ ಥರ ಏನಾದರೂ ರೆಗ್ಯುಲರಾಗಿ ಹೊರಗೆ ಹೋಗೋರಾದರೆ ನಿಮ್ಮ ಪರ್ಸಲ್ಲಿ ನೀಟಾಗಿ ಇಡ್ಬೋದು. ಇಲ್ಲ ನಿಮ್ಮ ಮನೆ ಲಾಕರಲ್ಲಿ ನೀವು ದುಡ್ಡಿಟ್ಟಿದ್ರೆ ನೀವು ಅದ್ರ ಜೊತೆ ಎಲ್ಲಾದರೂ ಇಡ್ಬೋದು. ಈ ರೀತಿ ಆದರೂ ಮಾಡ್ಬೋದು. ಯಾವುದು ಯಾವುದಾದ್ರೂ ಒಂದೆರಡು ರೀತಿಯಲ್ಲಿ ನೀವು ಮಾಡಿಕೊಂಡು ತಿಂಗ್ಳಿಗೆ ಒಂದು ಸರಿ ಇದನ್ನು ನೀವು ಬದಲಾಯಿಸಬೇಕಾಗತ್ತೆ. ಇದೇನಿದೆಯೋ ಒಂದು ಒನ್ ಮಂತ್ ಅಂದ್ಕೊಳ್ಳಿ, ಒಂದು ಈ ಒಂದನೇ ತಾರೀಕು ಮಾಡ್ತೀರ ಅಂದರೆ ನೆಕ್ಸ್ಟ್ ಒಂದನೇ ತಾರೀಕು ಬಂದಾಗ ಅದನ್ನು ನೀವು ಚೇಂಜ್ ಮಾಡ್ಬೋದು. ಇದು ಯಾವ ದಿನ ಅನ್ನೋದೇನಿಲ್ಲ, ನೀವು ಬೇಕಾದ್ರೆ ಶುಕ್ರವಾರ ದಿನ ಮಾಡೋದಾದರೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇಲ್ಲ ಇದಕ್ಕೆ ಸ್ಪೆಷಲಾಗಿ ಯಾವ ಟೈಮ್ ಆಗಲಿ ಇಲ್ಲ ದಿನ ಆಗಲಿ ಏನೂ ಇಲ್ಲ, ನೀವು ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು. ಅಂದರೆ ರಾತ್ರಿ ಒಂದು ಹನ್ನೊಂದು ಹನ್ನೆರಡು ಗಂಟೆ ಒಳಗಡೆ ನೀವು ಮಾಡಿ ಮುಗಿಸೋ ಥರ ನೋಡ್ಕೊಳ್ಳಿ. ಅದಾದಮೇಲೆ ಮಾಡೋದು ಬೇಡ. ಅದಕ್ಕೆ ಮುಂಚೆನೇ ನಿಮಗೆ ಯಾವಾಗ ಫ್ರೀ ಇರ್ತೀರೋ, ಟೈಮ್ ಇರುತ್ತೋ ನೀವು ಇದನ್ನು ಮಾಡಿ ನಿಮ್ಮ ಪರ್ಸಲ್ಲಿ ಇಡ್ಬೋದು. ಈ ರೀತಿ ಮಾಡಿದಾಗ ಏನಾಗುತ್ತೆ, ನಿಮ್ಮ ನಿಮಗೆ ಕೈಗೆ ಬರುವಂಥ ದುಡ್ಡು ಜಾಸ್ತಿ ಆಗುತ್ತೆ ಹೋಗೋದಕ್ಕಿಂತ. ಅಂದರೆ ಕೆಲವರು ಹೇಳ್ತಾರೆ ನಮಗೆ ಬರೋದಕ್ಕಿಂತ ಖರ್ಚೇ ಜಾಸ್ತಿ ಆಗುತ್ತೆ ಅಂತ. ಹಾಗಾಗಿ ನಮಗೆ ಹೊರಗಡೆ ಹೋಗೋ ದುಡ್ಡಿಗಿಂತ ಒಳಗಡೆಗೆ ಬರುವಂಥ ದುಡ್ಡೇ ಅಟ್ರ್ಯಾಕ್ಟ್ ಆಗುವಂಥದ್ದು ಜಾಸ್ತಿ ಇರುತ್ತೆ. ಹಾಗಾಗಿ ಈ ಒಂದು ಟೆಕ್ನಿಕ್ ಯೂಸ್ ಮಾಡೋದ್ರಿಂದ ನಿಮಗೆ ಮನಿ ಅಟ್ರ್ಯಾಕ್ಷನ್ ಅಂದರೆ ದುಡ್ಡನ್ನು ನೀವು ಅಟ್ರ್ಯಾಕ್ಟ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.